ಹಲೋ ಕ್ರೇಜಿ ಪೀಪಲ್ಸ್, ಮತ್ತೆ ಕೊರೋನಾದಂತಹ ಇನ್ನೊಂದು ವೈರಸ್ ಎಂಟ್ರಿ, ಮತ್ತೆ ಎಲ್ಲ ದೇಶಗಳು ಲಾಕ್ಡೌನ್ ಆಗುತ್ತಾ? ಯಾವುದು ಈ ವೈರಸ್? ಈ ವೈರಸ್ನ ಗುಣಲಕ್ಷಣಗಳು ಏನು? ಎಲ್ಲಿಂದ ಈ ವೈರಸ್ ಹುಟ್ಟಿಕೊಳ್ತು? ಇದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮೂರ್ನಾಲ್ಕು ವರ್ಷಗಳ ಹಿಂದೆ ಚೀನಾದಿಂದ ಹುಟ್ಟಿಕೊಂಡಂತಹ ಕೊರೋನಾ ವೈರಸ್ ಇಡೀ ದೇಶವನ್ನೇ ಸಾವಿನ ಭೀತಿಗೆ ತಂದಿತ್ತು. ಸಾಕಷ್ಟು ಹಾನಿ, ಸಾಕಷ್ಟು ಸಾವು ನೋವುಗಳನ್ನು ತಂದಿತ್ತು. ತಮ್ಮ ಬದುಕು ಕಟ್ಟಿಕೊಂಡು ಜೀವನ ಮಾಡ್ತಾ ಇದ್ದ ಕುಟುಂಬಗಳನ್ನ ಬೀದಿಗೆ ಬರುವ ಹಾಗೆ ಮಾಡಿತ್ತು. ತಂದೆ ತಾಯಿ ಕಳೆದುಕೊಂಡು ಸಾಕಷ್ಟು ಮಕ್ಕಳು ಅನಾಥರಾದರು. ಈಗ ಅದೇ ರೀತಿಯ ಮತ್ತೊಂದು ವೈರಸ್ ಈಗಾಗಲೇ ಸದ್ದು ಮಾಡ್ತಾ ಇದೆ. ಚೀನಾದಲ್ಲಿ ಎಚ್ ಎಂ ಪಿ ವಿ ಎಂಬ ವೈರಸ್ ಸಾಕಷ್ಟು ಜನರಿಗೆ ಬಂದಿದೆ. ಹಾಗಾಗಿ chinada ಸರ್ಕಾರ ಕೆಲವು ಪ್ರದೇಶಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಈ ವಿಷಯ ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿ ಆಗ್ತಾ ಹಾಗೆ ಎಲ್ಲ ದೇಶಗಳು chinada ಮೇಲೆ ಕಣ್ಣು ಇಟ್ಟಿದೆ. ಚೀನಾದಲ್ಲಿ ಏನಾಗ್ತಾ ಇದೆ, ಈ ಎಚ್ ಎಂ ಪಿ ವಿ ಎಂಬ ವೈರಸ್ ಎಲ್ಲೆಲ್ಲಿ ಕಂಡು ಬರ್ತಾ ಇದೆ, ಹೀಗೆ ಪ್ರತಿಯೊಂದನ್ನು ವಾಚ್ ಮಾಡ್ತಾ ಇದ್ದಾವೆ. ಯಾಕೆಂದ್ರೆ ಈ ಹಿಂದೆ ಬಂದ ಕೊರೋನಾ ಮಹಾಮಾರಿ ಚೀನಾಯಿಂದಲೇ ಹುಟ್ಟಿಕೊಂಡಿತ್ತು. ಹಾಗೆ ಕೆಲವೇ ದಿನಗಳಲ್ಲಿ ಎಲ್ಲ ದೇಶವನ್ನು ಆವರಿಸಿಕೊಂಡಿತ್ತು, ಪ್ರತಿ ದೇಶವನ್ನು ಕುಗ್ಗಿಸಿ ಬಿಟ್ಟಿತ್ತು. ಹೀಗಾಗಿ ಎಲ್ಲ ದೇಶದ ಗಮನ chinada ಮೇಲಿದೆ. ಈ ವೈರಸ್ ಹುಟ್ಟಿದ್ದು ಹೇಗೆ? ಕೆಲವು ಮಾಹಿತಿಗಳ ಪ್ರಕಾರ ಇದು chinada ಜನರು ಸೇವಿಸುವ ಆಹಾರದಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಅಲ್ಲಿನ ಜನರು ಎಲ್ಲ ಪ್ರಾಣಿಗಳ ಮಾಂಸದ ಆಹಾರ ಸೇವಿಸುವುದರಿಂದ ಬಂದಿದೆ ಎಂದು ಕೆಲವು ರಿಪೋರ್ಟ್ಗಳು ಹೇಳುತ್ತವೆ. chinada ಆಸ್ಪತ್ರೆಗೆ ಬರುವ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ. ಹೀಗಾಗಿ chinada ಜನರು ಭಯಭೀತಿಯಲ್ಲಿದ್ದಾರೆ. ಇನ್ನು chinada ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲರಿಗೂ ಮಾಸ್ಕ್ ಧರಿಸಲು ಆದೇಶ ನೀಡಿದೆ. ಈ H M P V virus immunity power ಕಡಿಮೆ ಇರೋ ವೃದ್ಧರು ಮತ್ತೆ ಹದಿನೈದು ವರ್ಷದ ಕೆಳಗಿರೋ ಮಕ್ಕಳಲ್ಲಿ ಹೆಚ್ಚಾಗಿ ಈ ವೈರಸ್ ಕಂಡು ಬರುತ್ತಾ ಇದೆ. ಈ ವೈರಸ್ ಹೆಚ್ಚಾಗ್ತಾ ಇರೋ ಕಾರಣ chinada ಸುತ್ತಮುತ್ತ ಇರೋ ಜನರು ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇರೋ ಕಾರಣ ಏರ್ಪೋರ್ಟ್ನಲ್ಲಿ ಚೆಕಿಂಗ್ ಕೂಡ ಆರಂಭವಾಗಿದೆ. ಇನ್ನು ಎಚ್ ಎಂ ಪಿ ವಿ ವೈರಸ್ನ ಗುಣಲಕ್ಷಣಗಳು. ಮೊದಲ ದಿನದಲ್ಲಿ ಎಚ್ ಎಂ ಪಿ ವೈರಸ್ ವ್ಯಕ್ತಿಯಲ್ಲಿ ಕಾಣಿಸಿಕೊಂಡಾಗ ವ್ಯಕ್ತಿಯ ದೇಹದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಕಾಣಿಸಿಕೊಳ್ಳುವುದಿಲ್ಲ. ಎರಡು ಮೂರು ದಿನಗಳಾದ ಮೇಲೆ ದೇಹಕ್ಕೆ ಸುಸ್ತು, ವಿಪರೀತ ಜ್ವರ, ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳಕ್ಕೆ ಶುರುವಾಗುತ್ತೆ. ಆಲ್ಮೋಸ್ಟ್ ಸೇಮ್ ಕೋವಿಡ್ ಗುಣಲಕ್ಷಣಗಳೇ ಕಂಡುಬರುತ್ತದೆ. ಇದು ಹೆಚ್ಚಾಗಿ ವೃದ್ಧರಲ್ಲಿ ಮತ್ತೆ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದೆ. ಹೀಗಾಗಿ ಎಲ್ಲರೂ ಎಚ್ಚರಿಕೆಯಿಂದ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.